ನಾಗ ಸಾಧುಗಳು. ಈ ಹೆಸರು ಎಲ್ಲರೂ ಕೇಳಿರುತ್ತೀರಿ. ವಿಶೇಷವಾಗಿ ಪ್ರಯಾಗರಾಜ್ನಲ್ಲಿ ಮಹಾಕುಂಭ ಮೇಳ ನಡೆದಾಗ ಈ ನಾಗಾ ಸಾಧುಗಳು ಮತ್ತೆ ಮುನ್ನೆಲೆಗೆ ಬಂದಿದ್ದರು. ಈ ನಾಗಾ ಸಾಧುಗಳ ಬಗ್ಗೆ ನಮ್ಮಲ್ಲಿ ವಿಚಿತ್ರವಾದ ನಂಬಿಕೆಗಳಿವೆ. ಸ್ಮಶಾನದಲ್ಲೇ ವಾಸ ಮಾಡುತ್ತಾರೆ, ಅತೀಂದ್ರಿಯ ಶಕ್ತಿ ಹೊಂದಿರುತ್ತಾರೆ ಇತ್ಯಾದಿ. ಆದರೆ ನಾಗಾ ಸಾಧುಗಳ ಬಗ್ಗೆ ವಾಸ್ತವ ತಿಳಿದವರು ತುಂಬಾ ಕಮ್ಮಿ. ನಾಗಾ ಸಾಧುಗಳು ಸನಾತನ ಧರ್ಮದ ತಪಸ್ವಿಗಳಾಗಿದ್ದಾರೆ. ಇವರದ್ದು ತ್ಯಾಗಮಯ ಜೀವನವಾಗಿದ್ದು ಕಠಿಣ ಜೀವನಶೈಲಿ ಹೊಂದಿರುತ್ತಾರೆ. ಆದರೆ ಬಹುತೇಕರು ತಿಳಿಯದ ವಿಷಯವೇನೆಂದರೆ ನಾಗಾ ಸಾಧುಗಳು ಯುದ್ಧ ತಂತ್ರಗಳ ಪಾಂಡಿತ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ಸಾಮಾಜಿಕ ಏರಿಳಿತಗಳ ಸಂದರ್ಭದಲ್ಲಿ ಧಾರ್ಮಿಕ ಸವಾಲುಗಳನ್ನು ಎದುರಿಸಲು ಆಧ್ಯಾತ್ಮಿಕ ಶಕ್ತಿಯೊಂದೇ ಸಾಲದು ಎಂದು ಆದಿಶಂಕರಾಚಾರ್ಯರು ವೀರಯೋಧರನ್ನು ತಯಾರು ಮಾಡಿದರು. ಆ ವೀರ ಯೋಧರೇ ನಾಗಾ ಸಾಧುಗಳು. ಮಹಾಕುಂಭ ಮೇಳ ಸಂದರ್ಭದಲ್ಲಿ ನೀವೆಲ್ಲ ಕೇಳಿದ್ರಲ್ಲ ಅಖಾಡಗಳು ಎಂದು. ನಾಗಾ ಸಾಧುಗಳಿಗೆ ಯುದ್ಧ ತಂತ್ರದ ತರಬೇತಿ ನೀಡಲು ನಿರ್ಮಿಸಿದ್ದೇ ಈ ಅಖಾಡಗಳು. ಅಂದ್ರೆ ಗರಡಿ ಮನೆ ಅಂತ ಹೇಳುತ್ತೇವೆಲ್ಲ ಹಾಗೆ. ತರಬೇತಿ ಪಡೆದ ವೀರರ ಪಡೆ ಈ ನಾಗಾ ಸಾಧುಗಳು ವಿದೇಶಿ ಆಕ್ರಮಣಕಾರಿಗಳಿಂದ ಭಾರತೀಯರನ್ನು, ನಮ್ಮ ಸನಾತನ ಧರ್ಮವನ್ನು ರಕ್ಷಿಸಿದರು. ರಾಜ ಮಹಾರಾಜರು ಕೂಡ ವಿದೇಶಿ ಆಕ್ರಮಣಕಾರರಿಂದ ಸಾಮ್ರಾಜ್ಯವನ್ನು ರಕ್ಷಿಸಿಕೊಳ್ಳಲು ನಾಗಾ ಸಾಧುಗಳ ಸಹಕಾರ ಪಡೆಯುತ್ತಿದ್ದರು. ನಾಗಾ ಸಾಧುಗಳು ಜೀವದ ಹಂಗು ತೊರೆದು ಯುದ್ಧದಲ್ಲಿ ಭಾಗವಹಿಸುತ್ತಿದ್ದರು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಅಖಾಡಗಳು ಯುದ್ಧ ತರಬೇತಿ ಪ್ರಕ್ರಿಯೆಯಿಂದ ದೂರ ಉಳಿದವು. ನಾಗಾ ಸಾಧುಗಳು ಭಾರತೀಯ ಸಂಸ್ಕೃತಿ, ಸನಾತನ ಮೌಲ್ಯಗಳ ಅಧ್ಯಯನ ಮಾಡುವುದರೊಂದಿಗೆ ಅವುಗಳ ಪರಿಪಾಲನೆ ಮಾಡುತ್ತಾ ಸಂಯಮದ ಜೀವನ ನಡೆಸುತ್ತಿದ್ದಾರೆ. ನಾಗಾ ಸಾಧುಗಳಲ್ಲಿ ಮಹಿಳೆಯರು ಇದ್ದಾರೆ. ಇನ್ನು ಇವರನ್ನು ನಾಗಾ ಎಂದು ಯಾಕೆ ಕರೆಯಲಾಗುತ್ತದೆ ಎಂಬ ಪ್ರಶ್ನೆ ಮೂಡುವುದು ಸಹಜ. ನಾಗ ಎಂದರೆ ಬೆತ್ತಲೆ ಎಂದು, ಅಂದರೆ ದಿಗಂಬರರು, ಆಕಾಶವನ್ನೇ ಬಟ್ಟೆ ಹೊದಿಕೆ ಮಾಡಿಕೊಂಡವರು. ನಾಗಾ ಸಾಧುಗಳ ಜೀವನ ಅಪರಿಮಿತ ಶಿಸ್ತನ್ನು ಬಯಸುತ್ತದೆ. ನಾಗಾ ಸಾಧುಗಳು ತೀವ್ರವಾದ ಯೋಗಾಭ್ಯಾಸಗಳನ್ನು ಮಾಡುತ್ತಾರೆ. ಇದು ಕಠಿಣ ಹವಾಮಾನ ಪರಿಸ್ಥಿತಿಗಳನ್ನು ತಡೆದುಕೊಳ್ಳಲು ಅವರಿಗೆ ಸಹಾಯ ಮಾಡುತ್ತದೆ. ಆಲೋಚನೆಗಳು, ಕಾರ್ಯಗಳು ಮತ್ತು ಆಹಾರದಲ್ಲಿ ಕಠಿಣ ಶಿಸ್ತನ್ನು ಪಾಲಿಸುತ್ತಾರೆ. ನಾಗಾ ಸಾಧುಗಳ ಹದಿಮೂರು ಪ್ರಮುಖ ಅಖಾಡಗಳಿವೆ. ಪ್ರತಿಯೊಂದು ಅಖಾಡವು ತನ್ನದೇ ಆದ ವಿಶಿಷ್ಟ ದೇವತೆ ಮತ್ತು ಸಂಪ್ರದಾಯಗಳನ್ನು ಹೊಂದಿದೆ. ಉದಾಹರಣೆಗೆ ಜುನಾ ಅಖಾಡ ಭಗವಾನ್ ದತ್ತಾತ್ರೇಯನಿಗೆ ಸಮರ್ಪಿತವಾಗಿದೆ. ಮಹಾನಿರ್ವಾಣಿ ಅಖಾಡ ಋಷಿ ಕಪಿಲನನ್ನು ಪೂಜಿಸುತ್ತದೆ. ಅಟಲ್ ಅಖಾಡ ಗಣೇಶನನ್ನು ಪೂಜಿಸುತ್ತದೆ. ಇನ್ನು ನಾಗಾ ಸಾಧು ಹೇಗೆ ಆಗುತ್ತಾರೆ ಎಂಬ ಅನುಮಾನಗಳು ಇರಬಹುದು. ಇವರ ದೀಕ್ಷೆ ಪ್ರಕ್ರಿಯೆಯೇ ಆರರಿಂದ ಹನ್ನೆರಡು ವರ್ಷಗಳವರೆಗೆ ಇರುತ್ತದೆ. ನಾಗಾ ಸಾಧುಗಳು ಬ್ರಹ್ಮಚರ್ಯವನ್ನು ಅಭ್ಯಾಸ ಮಾಡುತ್ತಾರೆ. ತೀವ್ರವಾದ ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಅನುಸರಿಸುತ್ತಾರೆ. ಸಾಮಾನ್ಯವಾಗಿ ನಾಗಾ ಸಾಧುಗಳ ಜೀವನ ನಿಗೂಢವಾಗಿರುತ್ತದೆ. ಬೇರೆ ಸಾಧುಗಳಂತೆ ಜನರೊಂದಿಗೆ ಬೆರೆಯುವುದಿಲ್ಲ. ಕುಂಭಮೇಳದಂತಹ ಅಪರೂಪದ ಉತ್ಸವಗಳು ನಾಗಾ ಸಾಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಬರಲು ಕಾರಣವಾಗುತ್ತವೆ. ನಾಗಾ ಸಾಧುಗಳು ಅವತರಿಸಲು ಮೂಲ ಕಾರಣವಾದ ಯುದ್ಧ ತಂತ್ರಗಳಿಂದ ಇದೀಗ ಅವರು ದೂರ ಉಳಿದಿದ್ದು, ಸನಾತನ ಮೌಲ್ಯಗಳ ಪಾಲಕರಾಗಿ ಸಂಯಮ ಹಾಗೂ ಆಧ್ಯಾತ್ಮಿಕದ ಜೀವನ ನಡೆಸುತ್ತಿದ್ದಾರೆ.